ಇಲ್ಲಿ ನೋಡ್ರಿ, ನಮ್ಗೆ ಒಬ್ರು ಫ್ರೆಂಡ್ಸ್ ಏನು ಮಾಡ್ಯಾರಪ್ಪ ಅಂತ ಹೇಳಿದ್ರೆ ಡೈಮಂಡ್ ಗಿಫ್ಟ್ ನಮಗೆ ಇದು ಮಾಡ್ಯಾರ ನೋಡ್ರಿ, ಪರ್ಚೇಸ್ ಅಂತಾರಲ್ರಿ, ಹಂಗೆ ಮಾಡ್ಯಾರಿ. ನಮಗೆ ಕಳ್ಸಿದಾರಿ, ಗಿಫ್ಟ್ ಕಳ್ಸಿದಾರಿ. ಭಾಳ ಅಂದ್ರೆ ಭಾಳ ಚೆನ್ನಾಗೈತೆ ನೋಡ್ರಿ.
Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಇವತ್ತು ನೋಡಿ ನಾನು ಇದು ವ್ಲಾಗು ಲೇಟಾಗಿ ಸ್ಟಾರ್ಟ್ ಮಾಡತ್ತೀನಿ ರೀ. ಲೇಟ್ ಅಂತ ಹೇಳಿದ್ರು 10:30 ಆಯ್ತು ರೀ ಟೈಮ್. ಏನು ಕಾರಣಪ್ಪ ಅಂತ ಹೇಳಿದ್ರೆ ಇವತ್ತು ಸಂಗೀತಲ್ರಿಪ್ಪ, ನಿನ್ನೆ ನಂಗೆ ನೆನಪಾಗಿಲ್ರಿ ಗುರುವಾರ ಸಂಘ ತುಂಬೋದು. ಒಮ್ಮಕ್ಳೇ ಫೋನ್ ಹಚ್ಚಿದ್ರಿ ಅವರು ಅವಾಗ, ಅಯ್ಯೋ ಶಾಕ್ ಹೊಡೆದಂಗೆ ಆಗ್ಬಿಡ್ತು ನನಗೆ. ಅಯ್ಯೋ ಇವ ನಿನ್ನೆನ ತುಂಬೋದಿತ್ತು, ತುಂಬಕ್ಕೆ ಹೋಗಿಲ್ಲಲ್ಲ, ಎಲ್ಲಿ ನನಗೆ ತುಂಬ ಕಳಿಸ್ತಾರ ಅಲ್ಲಿ ಆಫೀಸಿಗೆ ಅಂತ ಮಾಡಿದ್ದೆ ನಾನು. ಪಾಪ ಮತ್ತೆ ಹೇಳಿದ್ರು ಅವರು, ಇಲ್ಲ ತಗೋರಿ ನೀವು ವಿಡಿಯೋದ ಮಾಡ್ತಿರ್ತೀರಿ, ನಿಮ್ದು ಕೆಲಸ ನೀವು ಮಾಡ್ಕೊರಿ, ನಾನು ಹೋಗಿ ತೊಗೊಂಬರ್ತೀನಿ ಅಂತ ಹೇಳಿದ್ರು. Thank you ರೀಪ ಅಂತಂದು ಹೇಳಿ ಬಂದೆ ರೀ ಅವ್ರಿಗೆ. ಹೇಳಿ ಬಂದು ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ರಿ. ಮತ್ತು ಸೈ ಅವು ಎಲ್ಲ ಏನೇ ಇದ್ದು ರೀ ಅವೆಲ್ಲ ತುಂಬೋವಿದ್ದು ಮಾಡೋವಿದ್ದು ಎಲ್ಲ ಮಾಡಿ ಬಂದೆ ನಾನು. ಆರೀಪ ಹಾಕಿದ ಕೆಲಸ ಹಾಕಿ ಸ್ಟಾರ್ಟ್ ಮಾಡ್ಯಾಳ್ರಿ. ಏನು ಮಾಡಿದಿವ?
ಹ್ಞೂ, ಇದು ಅಲಸಂದಿ
ಹಾಂ, ಕುದಿಯಕ್ಕೆ ಹಾಕಿದ್ದೇನ? ಹ್ಞೂ, ಅಲಸಂದಿ ಕಾಳು.
ಮೀನು ಸಾರು, ಇದು ಪಲ್ಯ ಐತಲ್ಲ.
ಹ್ಞೂ, ಬಿಸಿ ಮಾಡಿದೆ ಅದನ್ನ. ಹ್ಞೂ, ಅವ್ರ ಕೆಲ್ಸದಾಗ ಅವ್ರು ಇರ್ತಾರೆ. ಅರ್ಶಿಯಾಗ ಬೆಳಗ್ಗೆನ ತಲೆ ಬಾಚಿದ್ದೆ ರೀ. ಆಕಿ ನಾನು ಓದ್ಕೊಂತ ಕುಂದಿರ್ತಾನೆ, ನಂಗೆ ತಲೆ ಬಾಚೆ ನೀನು ಮುಂದಿನ ಕೆಲಸ ಮಾಡ ಅಂತ ಹೇಳಿದ್ರಿ ಈಕಿ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಬೆಳಗಿನ ನಾಷ್ಟ ಸ್ವಲ್ಪ ತಾಲಿಪಟ್ಟು ಮಾಡಿಬಿಟ್ರಾಯ್ತು ಅಂತ ರೀ. ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇ, ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ ರೀ. ಇದೆಲ್ಲ ಹಿಟ್ಟು, ಸ್ವಲ್ಪ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಕಡೆ ಅಕ್ಕಿ ಹಿಟ್ಟು, ಆಮೇಲೆ ಕಡೆ ಬೇಸನ್ ಹಿಟ್ಟು, ಅಂದ್ರೆ ಬಜ್ಜಿ ಹಿಟ್ಟು ಎಲ್ಲ ಕಡೆ ಕೂಡಿಸಿ ಸ್ವಲ್ಪ ಸಾಣಿಗೆ ಹಾಕ್ಕೊಂಡು ಮಿಕ್ಸ್ ಮಾಡೋಣ ರೀ. ತಾಲಿಪಟ್ಟು ರೆಡಿ ಆಗತ್ರಿ ನೋಡಿರಿ. ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ ನಾನು ತಾಲಿಪಟ್ಟು, ಹಾಗಾಗಿ ತಾಲಿಪಟ್ಟೆ ಮಾಡಿದ್ರೆ ಆಯ್ತು ಇವತ್ತು ಅಂತೇಳಂದು ಮಾಡಿದೆ ರೀ. ಇಲ್ಲಿ ನಾಷ್ಟ ಅಮ್ಮಾಗ್ರಿ. ಇದು ಮೊಸರು ಇದ್ರೆ ಸೂಪರ್ ಆಗತ್ತೆ ರೀ, ಮೊಸರು ಇಲ್ಲ ರೀ. ಹಾಗಾಗಿ ಅಲಸಂದಿ ಕಾಳು ಪಲ್ಯ, ಆಮೇಲೆ ಕಡೆ ರಾಜಗಿರಿ ಸೊಪ್ಪಿನ ಪಲ್ಯ ರೀ, ತಾಲಿಪಟ್ಟು.
ಆತಿಲ್ಲ ಮಮ್ಮಿ?
ಆಯ್ತಮ್ಮ, ಅಮ್ಮ ಬೇಕಂದ್ರೆ ಕೊಡಿ, ಇಲ್ಲಂದ್ರೆ ಏನು ತಗೋಮ್ಮ. ತಾಲಿಪಟ್ಟು ನೋಡ್ರಿ ಮಸ್ತಾಗಿ ರೆಡಿ ಅದು.
ಮಸ್ತ್ ಅದು.
ಹೆಲ್ದಿಕರವಾದ, ಟೇಸ್ಟಿಕರವಾದ, ಈಜಿ ಒಳಗೆ ಮಾಡುವಂಥ ನಾಷ್ಟ ಇದು.
ಹ್ಞೂ.
ಜಲ್ದಿ ದಿಢೀರನ್ನ ಮಾಡುವಂಥ ನಾಷ್ಟ ನೋಡಮ್ಮ ಇದು. ಪಟ ಪಟ ಮಾಡಿ ಪಟ ಪಟ ಉಂಡು ಗಟ್ಟಿ ಮುಟ್ಟಾಗದು.
ಹ್ಞೂ.
ಮತ್ತೊಂದು ತಾಲಿಪಟ್ಟು ತಿಂದ್ಬಿಟ್ರೆ ಏನಾಯ್ತಿದು, ಹೊಟ್ಟೆ ತುಂಬ್ದಂಗೆ ಆಗ್ಬಿಡೈತಿ, ಹೌದಿಲ್ಲ? ನೀನು ಒಲ್ಲೆ ಈಗ ತಿನ್ನಾಕ?
ಹ್ಞೂ.
ನೀವಲ್ಲೇ?
ಆಮೇಲೆ ತಿಂತೇನೆ.
ಯಾಕೆ ಅನ್ನ ಉಂಡೇನ?
ಇಲ್ವಾ?
ಇಲ್ಲ, ಇದು ರಾತ್ರಿ ಅನ್ನ ಇತ್ತಲ್ಲ, ಇದ್ರಾಗ ಹಾಕಿ ನಿಮ್ಮ ಅದನ್ನ.
ಹೌದಾ? ಚಲೋ ಆಕೈತೆ ಅದು ಹಾಕಿದ್ರೆ.
ಚಲೋ ಆಕೈತಿ. ಕೇಳಮ್ಮ ಹೆಂಗಾಗ್ಯಾವ ತಾಲಿಪಟ್ಟು?
ಹೆಂಗಾಗದದಿ ತಾಳಿಪಟ್ಟಿ?
ತಾಲಿಪಟ್ಟಿ ಮಸ್ತ್ ಆಗ್ಯಾವ ನೋಡುವ.
ಭಾಳ ದಿನ ಆಗಿತ್ತಮ್ಮ ತಾಲಿಪಟ್ಟು ಮಾಡಿದ್ದಿಲ್ಲ.
ಮಾಡ್ಲಾರ್ದ.
ಹ್ಞೂ.
ಹ್ಞೂ ರೀ, ಮೊಸರು ಆಗ್ಬೇಕ್ರಿ.
ದಿನ ಒಂದೇ ಥರ ಅಂದ್ರೆ ಚಲೋ ಆಗಂಗಿಲ್ಲ. ಇವತ್ತು ತಾಲಿಪಟ್ಟಿ ತಿಂದು ಹೊಟ್ಟೆ ತುಂಬ ಗಪ್ಪನೆ ಹೊತ್ಕೊಂಡು ಹಾಸ್ಕೊಂಡು ಮಕ್ಕೊಂಡು ಬಿಡೋದು ನೋಡು.
ಚಾರಿ
ಚಾ ಮತ್ ಮ್ಯಾಗ ಚಾ ಬೇಕು ಬೇ.
ಚಾ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಅದು.
ಚಾ ಇಲ್ಲ ಅಂದ್ರೆ ನಡೆಯಂಗಿಲ್ಲ. ತಾಲಿಪಟ್ಟು ತಿಂದಂದ್ರೆ ಚಾ ಬೇಕು. ಅಲಸಂದೆ ಕಾಳು ಪಲ್ಯವು, ರಾಜಗಿರಿ ಪಲ್ಯವು ಮಸ್ತ್ ಆಗೈತಿ, ಅಮೃತ ಉಂಡಂಗೆ ಆಗಕತ್ತೈತಿ.
ಇವಾಗ ನೋಡ್ರಿ, ಅಮ್ಮಗ ನಡ ಕಾಲು ಯಾಕೋ ಭಾಳ ನುಸಾಕತ್ತಂತ ಒಂದು ಸ್ವಲ್ಪ ಅವ್ರಿಗೆ ಓಮಿನಿ ಜೆಲ್ ಹಚ್ಚಿದ್ರಿ. ನಾಷ್ಟ ಮಾಡಿದ್ವಿ ನಾವು, ನಾಷ್ಟ ಮಾಡಿ ಹಚ್ಚಿದೆ. ಅವ್ರು ಮಕ್ಕೊಂಡ್ರೆ ಹಿಟ್ಟಾಗಿ ಖಾಲಿಗೈತ್ರಿ ಜೋಳದ ಹಿಟ್ಟು. ಹಾಗಾಗಿ ಜೋಳ ಹಸು ಮಾಡಕ್ಕೆ ತೊಗೊಂಬಂದೀನಿ ರೀ. ಸ್ವಲ್ಪ ಜೋಳ ಹಸು ಮಾಡಿ ಅಕ್ಕಿ ಕೂಡಿಸಿ ಕೊಟ್ಟು ಕಳ್ಸಿಬಿಡ್ತೀನಿ ಗಿರಣಿಗೆ. ಹಾಕಿಸ್ಕೊಂಬರ್ತಾರೆ. ಈಗ ನಮ್ಮ ಆಸಿಫ್ ಬರ್ತಾನೆ ರೀ ಕಾಲೇಜ್ನಾಗಿಂತ ಬಂದಂದ್ರೆ ಅವ್ನ ಕೈಯಾಗ ಕೊಟ್ಟು ಕಳಿಸ್ತೀನಿ ರೀ, ಇಲ್ಲ ಸಾಯಂಕಾಲರ ಕೊಟ್ಟು ಕಳಿಸ್ತೀನಿ ರೀ.
ಆಸಿಫ್ ಕಾಲ್.
ನಮ್ಮ ಬಾಬಾ ನೋಡ್ರಿ ಆಟ್ಕೆ ಸಾಮಾನು ಮಾಡಿದ್ರಂತ್ರಿ ಅದನ್ನು. ಅರಿಪ ಆಟ್ಕೆ ಸಾಮಾನು ತೊಗೊಂಡ್ಬೇಕು ಸಕಿನ ಅಂತ ಮಾಡಿದ್ರಂತ ಅದನ್ನು.
ಅಷ್ಟೇ ಹೇಳ್ತಾರ ಬಾಬಾನು.
ಆಟಿಕೆ ಸಾಮಾನು ಅಲ್ರಿ ಬಾಬಾ ಅದು.
हम्म.
ಅಯ್ಯೋ, ಅದ್ರ ಪ್ರೈಸ್ ಕೇಳಿದ್ನಿ ಅಂದ್ರೆ ನೀವು ಶಾಕ್ ಹಾಕಿರಿ. ಆದ್ರೆ ಹೇಳಲ್ರಿ ಈಗ ಅದನ್ನ.
हम्म हम्म.
ನೋಡ್ರಿ, ಆಸಿಫರ್ ಇನ್ನೂ ಒಂದಿಟ್ಟು ಮ್ಯಾಗ ಏರ್ಸ್ತಾನ್ರಿ. ಈಕಿಗಂತೂ ಏನು ಬರವಲ್ತ್ರಿ.
ಅಲ್ಲಿ ಹೋಗಿ.
ठीक. ये कर चालू करा.
नहीं चल बाबा.
चालू कर, मैं बोलता हूँ.
ಹಾಂ ಹಾಂ ಅದ್ ಮ್ಯಾಗ ಏರೋದು ಚಲೋ ಮಾಡ್ಲೆ ನೀನು.
ऊपर उठा के धीरे धीरे मैं उठा है.
हाय बाबा इसमें.
ಆಕಿ ಬಡಿತೈತಿ ಅಂತ ಆಡ್ರಿಕಿ.
उधर हट जा.
ऐ गिरता ऐसा ऐसा गिरता.
अरे तो वो ऊपर पकड़ना हुआ है
ಹಾಂ, ಅದ್ನ ಹಿಡಿಯಬೇಕು ಮದ್ನ, ನೀ
हाँ,
इसके.
ಬಿಡಬಾರ್ದು ಅದನ್ನ.
हिलेंगे ಅದು.
लेकर देखा तो कौन सा ऊपर चढ़ाने का, कौन सा ऊपर करने का
ये ऊपर करने का ये. ये देखो वही.
ನಡಕೈತಲ್ರಿ.
नहीं है.
ಹ್ಞೂ, ಹಿಡಿಯ ನೀ ತಗಲೆ, ನೀನು ಹಿಡ್ಕಲೆ ಅದನ್ನ.
तो ऊपर पकड़ा, तो ये ऊपर पकड़ो.
नहीं, ये उड़ता बाबा, उड़ो नहीं उड़ता. ये बाबा.
ಹ್ಞೂ ಹ್ಞೂ ಹ್ಞೂ
तो मैं ये मार रहा हूँ उसके बारे में. ये लेफ्ट राइट ऐसा ही है.
चलो, बैटरी
ಅದ್ರದ್ದು ಇನ್ನೊಂದು ಬ್ಯಾಟ್ರಿ ತರದ್ನ ಹಾಕ್ಬೇಕಿಲ್ಲ ರೀಪ.
ನಿನ್ನೆ ಚಾರ್ಜಿಂಗ್ ಇಟ್ಟು ಹಾಕಿದ್ದೆ.
ಬ್ಯಾಟ್ರಿ ಚಾರ್ಜ್ ಮಾಡ್ಬೇಕು ಅದನ್ನು. ಇನ್ನೊಂದು ಬ್ಯಾಟ್ರಿ ಕೊಟ್ಕೊಂಡು ಅದನ್ನ ಹಾಕು.
ಇದನ್ನು ಚಾರ್ಜರ್ ಇರ್ಬೇಕು ಅನ್ಸುತ್ತೆ ನೋಡಿ ಇದಕ್ಕೂ.
ಒನೆ ಬಾಬಾ ಶೆಲ್ खिलाता तो दिखा दे क्या?
ಮತ್ತೆ ಬಂತ್ರಿ ನಮ್ಗೆ ಪಾರ್ಸಲ್. ಮತ್ತೆ ಎಲ್ಲಿಂದ ಬಂತ್ವಾ? ದಿಲ್ಲಿಂದ ಬಂತನ ಏನು ಬಾಂಬೆಲಿಂದ ಬಂತ?
हाँ, दिल्ली तरह बाबी.
ದಿಲ್ಲಿಲಿಂದ ಬಂತ. ಅಯ್ಯೋ, ಚಲೋ ಆತಲ್ಲಮ್ಮ. ಮತ್ತು ಸಬ್ಸ್ಕ್ರೈಬರ್ ಇದನ್ನ ಕಳ್ಸ್ಯಾರಂತ ನೋಡ್ರಿಪ್ಪ, ಹಾರ ಆರ್ಡ್ರ್ ಮಾಡ್ರಂತ್ರಿ ಅರಿಪಾಗ್ರಿ.
ಹಾಂ ಹಾಂ
ಅಮ್ಮ, ನಮ್ಮ ಸಬ್ಸ್ಕ್ರೈಬರ್ ರೀ ಹಾರ ಸರ ರೀ ಆರ್ಡ್ರ್ ಮಾಡಿದ್ರಂತ್ರಿ.
ಹಾಂ ಹಾಂ ಹಾಂ
ಫೋನ್ ಹಚ್ಚಿದ್ರಮ್ಮ ಮೊನ್ನೆ, ಬಂತು ನೋಡಮ್ಮ ಅದು.
ಹಾಂ. ಹೌದಾ?
ಹ್ಞೂ ರೀ.
ಚಲೋ ಆತು ಬಿಡವ್ವ, ಪುಣ್ಯ ಬರಲಿ ಅವ್ರಿಗೆ.
ಕೇಳ್ತಾರ್ರಿ ಈಕಿಗೆ. ಈಕಿ ಬ್ಯಾ ಬೇಡ ಅಂತಾಳ್ರಿ ಮೊದಲ.
ಹಾಂ ಹಾಂ
ಇಲ್ಲ ರೀಪ, ನಿನ್ನಗೆ ಏನು ಬೇಕು ಕೇಳು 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 ಅಂತಾರೆ.
ಹಾಂ ಹಾಂ, ತಾಯಿಲೆ.
ಈಗ ಕೇಳೋದ್ರೊಳಗೆ ಅಂತಂದ್ರೆ
ಮಜಾ ಅದಮ್ಮ.
ಚಟ್ಪಟ್ ಅನ್ಸ್ಕದ.
ಚಟ್ಪಟ ಚಾಟ್ ಪುಟ್ ಚಾಟ್ ಪುಟ್ ಅಂತದೆ.
ಹಾಂ ಹಾಂ.
ಬಂತು
ಹಾಂ.
ಸರ ಬಂತು
ನೋಡ್ರಿ ಆರಿಫನ್ ಖುಷಿ ರೀ. ಸರ ಬಂತು ಸರ ಬಂತು, ಅದು ಡೈಮಂಡ್ ಹಾರ ಬಂದೈತಲ್ಲಮ್ಮ ಅಮ್ಮ.
ಅಯ್ಯಯ್ಯೋ, ಡೈಮಂಡ್ ಹಾರ ಐತೇನು?
ಹಾಂ, ಡೈಮಂಡ್ ಹಾರ ಬಂದೈತೆ ನೋಡ್ರಿ.
ಚಲೋ ಐತಲ್ ಬಿ ಇದು.
ಡೈಮಂಡ್ ಅಂತಾರದಿಲ್ರಿ?
ಹೌದು, ಡೈಮಂಡ್ ಅಂತ ತಗದು
ಅಂತ ಹಾರನ ಬಂದೈತೆ ನೋಡ್ರಿಪ್ಪ. ವಾವ್, ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು thank you, ಖುಷಿ ಆಯ್ತು ನೋಡಿ.
ಚಲೋ ಆತು ಬಿಡು. ಹಾಂ, ಖುಷಿ ಆತ್ವ.
ಹೇಳಮ್ಮ ಅಂಟಿಯರಿಗೆ ಒಂದು thank you ಹೇಳ.
Thank you aunty.
ಹಾಂ,
ಅದಾವ್ರಪ್ಪ, ಅದಾವ್ರಿ.
ಏನಕ್ಕೆ ಬಂದ್ರೇನ್ರಿ ಗಿರಾಕಿ?
ಎಷ್ಟು ಬೇಕ್ರಿ? ಬಾಂಗ್ಡಾ ಅದಾವು, ಚುಡಿ ಮೀನು ಅದಾವು.
ಇಲ್ಲಿ ಕೆಳಗೆ ಹಾಕಮ್ಮ ಅದನ್ನ.
ಚಂದ ಐತಾ?
ಬಾಂಗ್ಡಾ 130
ಚಂದ ಐತಿ. ಇಲ್ಲಿ ಕೆಳಗೆ ಹಾಕ.
ಅದಾವು. ಎಷ್ಟು ಬೇಕು ಕೆಜಿ ಬೇಕು ನಿಮ್ಗೆ?
ಅಮ್ಮ ಮಂದಿ ಬರತ್ತಾರಮ್ಮ ಅಲ್ಲಿ ಮಸೂತಿಗೆ ರೀ.
ಈಗ ಬೇ ಮತ್ತೆ ಗಿರಾಕಿ ಬಂದಿದ್ದು ಕೊಡ್ಬೇಕು.
ಮತ್ತೆ ಹೋಗ್ರಿಪ್ಪ, ಕೊಡೋರಿ ಹಂಗಾದ್ರೆ.
ಇದು ಇಯರಿಂಗ್, ಇದು ಬಿಂದಿಯಾ.
ಅವ್ರು ಹುಡುಕಂತ ಮನೆಗೆ ಬಂದಾಗ.
ಬಿಂದಿಯಾನ? ಚಂದ ಐತಿ ಬಿಡಮ್ಮ, ಮಸ್ತ್ ಐತಿ ನೋಡಿ ಹಾರ.
ಚಂದ ಅದಾವ ನೋಡ್ರಿ, ಮಸ್ತ್ ಐತೆ ಹಾರ.
ಹಾರಿಪ್ಪ, ಖರೇನ ಚಂದ ಐತಿ ನೋಡಮ್ಮ.
ಚಂದ ಐತಲ್ಲ? ಪಾಪ ಅವ್ರು ನೋಡು ಮಮ್ಮಿ.
ಇವತ್ತು ಶುಕ್ರವಾರ ಅಲ್ಪ, ಇವತ್ತು ಮಸೂತಿಗೆ ಮಂದಿ ಬರ್ತಾರೆ.
ಚಲೋ ಆತಪ್ಪ. ದಿಲ್ಲಿಂತನಲ್ರಿ, ಬಾಂಬೆಲಿಂತನ ಅಲ್ಲ ರೀ ಇದು.
ಹ್ಞೂ
ಇದು ಬಳ್ಳಾರಿಲಿಂತ ಬಂದೈತ್ರಿ. ಬಳ್ಳಾರಿಲಿಂತ ಒಬ್ಬರು ಸಬ್ಸ್ಕ್ರೈಬರು ಹೇಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು ಪಾಪ ಅವರು. ಹಾಗಾಗಿ ಅವ್ರ ಹೆಸ್ರು ಏನು ತೊಗೊಳಂಗಿಲ್ಲ ರೀ. ಅವ್ರಿಗೆ ನಮ್ಮ ಕಡೆಯಿಂದ thank you so much ರೀ ಪಾ.
ನಸರಪ್ಪರ ಮನಿ ಓಪನಿಂಗ್ ದಿನ ಹಾಕೊಂತೆ ನಾನು.
ಹಾಕ್ಯಂತೀಯಾ? ಹಾಂ, ಓಕೆ ಅಮ್ಮ, ಹಾಕು.
ಮಸ್ತಾಗೈತೆ ನೋಡು ಮಮ್ಮಿ, ನಿನ್ಗ ಚಂದ ಕಾಣತೈತಿ.
ಅಲ್ಲಮ್ಮ, ಇದು ನೀನು ಹಾಕ್ಯಂದು ನೋಡ್ಬೇಕಮ್ಮ. ನೀ ನನಗೆ ಹಾಕಿ ನೀನು ನೋಡಾಕತ್ತೀಯಲ್ಲ.
ಚಂದ ಕಾಣತೈತಿ.
ನೀನು ಹಾಕೊಂಡ್ರೆ ನಾನು ಹೇಳ್ತೀನಿ ಹೆಂಗೆ ಆಕೈತಿ.
ನಾವು ಹಾಕೊಂಡ್ರೆ ಗೊತ್ತಾಗಲ್ಲದ, ಬೇರೆದವ್ರಿಗೆ ಹಾಕಿ ನೋಡ್ಬೇಕದ.
ನೋಡ್ಬೇಕನ್ನ. ಚಲೋ ಐತಿ ಬಾ ನಿನ್ನ ಕಡೆ ಟಿಕ್ ಐಡಿಯಾ ಚಲೋ ಐತಲ್ಲ ಮಾರಿಪ್ಪ ನಿಮ್ಮ ಕಡೆ. ನೋಡ್ರಿಪ್ಪ, ಎಷ್ಟು ಚಂದ ಐತಿ ನೋಡ್ರಿ ಸರ, ಮಸ್ತ್ ಐತಿ. ಸೇಮ್ ಡೈಮಂಡ್ ಬಾಯ್ ಬಡ್ಯಾಂಕ ಐತಿ ನೋಡಲ್ಲ.
ಹಂಗೈತಲ್ಲ ಅದ ಸೇಮ್.
ಹ್ಞೂ, ಸೇಮ್ ಹಂಗೈತಮ್ಮ ನೋಡಿ.
ಚಂದ ಐತಿ ಹಳ್ಳದೆಲ್ಲ, ಚಂದಾಗೈತಿ.
ಚಂದ ಐತಿನಿಲ್ಲ ನನಗೆ? ಮಸ್ತ್ ಐತೆ.
ಮಸ್ತ್ ಐತಲ್ಲ ಮಮ್ಮಿ?
ಹ್ಞೂ, ಚಂದ ಐತೆ ಅಮ್ಮ.
ಪಾಪ ಅವ್ರ ಎಂಥದ್ದು ಬೇಕಾಗಿಪ್ಪ ಅಂತಂದು ಕೂಡ ಫೋಟೋ ಕಳ್ಸಂದ್ರೆ ಫೋಟೋ ಕಳ್ಸಿದೆ, ಅಂಥದ ಮಾಡಿದ್ರು ಪಾಪ ಅಂಟಿಯವರು.
ಫೋಟೋ ಕಳ್ಸಿದ್ಯಾ? ಅಂಥದೈತಲ್ಲ ಸೇಮ್. ಹ್ಞೂ, ಖುಷಿ ಆಯ್ತಮ್ಮ ನನಗನ. ನಮ್ಮ ಕಡೆಯಿಂದ ಅವ್ರಿಗೆ Thank you ಹೇಳಮ್ಮ.
ಖುಷಿ ಆಯ್ತು ನಮಗೂ.
ಹಾಂ, ಭಾಳ ನಮ್ಮ ಆರಿಫ್ ಅಂತ ಫುಲ್ ಖುಷಿ ಆಗ್ಯಾಳ್ರಿಪ್ಪ.
ಹಾಂ.
ಹ್ಞೂ ಅಯ್ಯ, ಮತ್ತಂತ ನಕ್ಲೆಸ್ ಕೊಟ್ಟು ಕಳ್ಸಾಗಂದ್ರೆ ಖುಷಿ ಆಗಂಗಿಲ್ಲ ಅನ್ಬೆ?
ಫುಲ್ ಖುಷಿ ಆಗ್ಯಾಳ ಆರಿಫ ರೀ. ಹಾಂ, ಖುಷಿ ಆಗ್ಯಾಳ್ರಿ.
ಹ್ಞೂ,
ಖುಷಿ ಆಗ್ಯಾಳ, ಸಂತೋಷ ಆಗೈತಿ.
ಹ್ಞೂನಮ್ಮ.
ಅವ್ರ ಪುಣ್ಯ ಬರ್ಲಿವ ಕೊಟ್ಟು ಕಳ್ಸಿದ್ರು.
ಹಾಂ ಅಮ್ಮ, ಹ್ಞೂ ರೀ.
ಆಮ, ಹ್ಞೂ, ಚಲೋ ಆತು ನೋಡುವ, ಸಂತೋಷ ಆತು.
ಹಾಂ ಅಮ್ಮ.
ಏನು ಬೇಕು ಏನು ಬೇಕಂತ ಕೇಳಿದ್ರೆ ಅರಿಪಾಗ, ಅರಿಪ ನನಗಿಂತ ಸರ ಬೇಕು ಬಿಡ್ಗ ಅಂದಿದ್ಲು.
ಹಾಂ ರೀ. ಹ್ಞೂ ರೀ.
ಅಂಥದ ಕೊಟ್ಟು ಕಳ್ಸ್ಯಾಗ ನೋಡು, ಅಂಥದ ಕೊಟ್ಟು ಕಳ್ಸ್ಯಾಗ.
ಅಂಥದ್ದೈತಮ್ಮ.
ಅವ್ರ ಹೆಸರು ಹೇಳಬೇಡ ನಮ್ದು ಅಂದಿದ್ರ, ಅದಕ್ಕೆ ಅವ್ರ ಹೆಸರು ಹೇಳಂಗಿಲ್ಲ ಹೇಳಂಗಿಲ್ಲ.
ಹಾಂ, ಹೇಳಂಗಿಲ್ಲ ರೀ, ಹೇಳಂಗಿಲ್ಲ ರೀ. ಹ್ಞೂನಮ್ಮ.
ಹ್ಞೂ,
ಚಂದ ಐತ್ವಾ.
ಹ್ಞೂ
ಚಂದ ಐತಿ ಬಾ.
ಇಲ್ಲಿ ನೋಡ್ರಿಪ್ಪ, ನಾವು ಅಕ್ಕಿ ಮತ್ತು ಜೋಳ ಹಸ್ ಮಾಡತ್ತಿದ್ವಿ. ಯಾಕಂತಂದ್ರೆ ಇದು ಜೋಳದ ಹಿಟ್ಟ ಖಾಲಿ ಆಗೈತ್ರಿ, ಅಕ್ಕಿನೂ ಖಾಲಿ ಆಗಿದ್ದು.
ಹಿಟ್ಟನೂ ಆಗೈತಿ, ಅಕ್ಕಿನೂ ಆಗೈತಿ. ಹಸ್ ಮಾಡಿದ ಅಕ್ಕಿನ ಖಾಲಿ
ಹಾಗಾಗಿ ಹಸ್ ಮಾಡತ್ತಿದ್ವಿ.
ಅವು ಚೀಲದಾಗ ಏನೋ ತೊಗೊಂಡ್ ತೊಗೊಂಡ್ ಇಡಬಾರ್ದು ಅಂತ, ಬರ್ಕತ್ ಆಗಂಗಿಲ್ಲ ಅಂತ, ಅದು ಮನೆಯೊಳಗೆ ಈಡಾಗಂಗಿಲ್ಲ ಅಂತ.
ಹೌದು.
ಹಾಗಾಗಿ ಅಮ್ಮ ಬೈತಿರ್ತಾರೆ ಹೊಳ ಮಾಡ.
ಹ್ಞೂ.
ಮತ್ತೆ ಡಬ್ಬಿ ತುಂಬಿಟ್ಕೊಂಡ್ಬಿಟ್ರೆ ಮತ್ತೆ ನಮಗೊಂದು 2 ವಾರ 3 ವಾರ ಚಿಂತಿಲ್ದಂಗೆ ಆಕೈತಿ.
ಹ್ಞೂ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಸ್ ಮಾಡಿ ಇಡಾತೀವ್ರಿ.
ಇವಾಗ ನೋಡ್ರಿ ಟೈಮ್ ಆಗಲಿ 5 ಗಂಟೆ ಆಗಿ ಹೋತ್ರಿ. ಅಷ್ಟು ಕುಡಿಯೋ ಕಡೆ ತೆಗೆದ್ಬಿಟ್ರಿ ಅವನ್ನ. ತೊಳಿಬೇಕಂತ ನೋಡ್ರಿ, ಮೀನು ತುಂಬ ತೊಳೆದ್ಬಿಟ್ರಿ ಅದನ್ನ. ನಾ ಹೋಗಿ ಇಟ್ಟು ಬರ್ತೀನಿ. ಏನು ಇದು ಮೀನನ್ನ ರೀ ಅದು?
ಹ್ಞೂ.
ಮೀನಂತ ಇದು.
ಮೀನಾ ಇದು?
ಮೀನು, ಮೀನದು, ಮೀನದು.
ಹೌದನ್ರಿ?
ಹ್ಞೂ.
ಅದು ಇದ್ರ
ಇದು ಎಂಥ ಮೀನು ಐತ್ರಿಪ್ಪ?
ಅದು ಮೀನನ.
ಕಣ್ಣಿಲ್ಲದಾವ.
ಕಣ್ಣದವ ಆದ್ರೂ.
ಹ್ಞೂ.
ಇಲ್ಲದ ನೋಡಿ.
ಹ್ಞೂ, ಹೌದು ನೋಡು.
ಅದ.
ಹ್ಞೂ, ಮ್ಯಾಗಿಂದ ನೋಡು, ಅದನ್ನ ಟೋಪಿ ಹಾಕದಂಗೆ ಆಗೈತೆ ಅದಕ್ಕೆ, ಅಂಗಿ ಉಡ್ಸಂಗೆ ಐತಿ.
ಹ್ಞೂ. ಹ್ಞೂ. ಹೆಂಗೈತೆ ನೋಡು.
ಹ್ಞೂ, ಹೌದ್ರಿ.
ಒಂದೊಂದು ಮೀನದ ಒಂದೊಂದು ಇದುವ.
ಹ್ಞೂ ಹ್ಞೂ ಅಂಗಡಿಗೆ ಹೋಗಿ ಬಂದಿರಪ್ಪ. ಅಂಗಡಿಗೆ ಹೋಗಿ ಬಂದು ಎಲ್ಲ ರೂಮ್ ಎಲ್ಲ ತೊಳೆದ್ವಿ ನಾವು. ಅದನ್ನ ರೂಮ್ ಭಾಳ ಇದಾಗಿತ್ತು ಮಿದ್ ಮತ್ತು ರೂಮ್ ತೊಳಿಬೇಕ್ರಿ ಒಳ್ಳೆ ಮಳ ನಾವು. ಆಮೇಲೆ ಕಡೆ ಅರ್ಶಿಯ ಬಾಂಡೆ ಭಾಳದ ಬಾಂಡೆ ತೆಗಿಯಕತ್ತಾಳ. ಈಕಿಗೆ ಬಟ್ಟೆ ಅದಾವ್ರಿ ಇವತ್ತು. ಅಮ್ಮ ನಾ ಬಟ್ಟೆ ಒಗೆದು ಅಡುಗೆ ಮಾಡ್ತೀನಿ, ನೀ ನೀರು ತುಂಬ ಅಂತ ಹೇಳ್ಯಾರ ಇವತ್ತು. ಯಾಕೆ ಅದನ್ನ ಯಾಕೆ ಚೇಂಜ್ ಮಾಡಿದ್ರಿ ಇವತ್ತು?
ನಂಗೆ ನೀರು ತುಂಬ ತುಂಬ ಬೇಜಾರಾಗೈತಿ.
ಬೇಜಾರಾಗೈತೆನಾ? ಹ್ಞೂ, ಆಯ್ತು, ನಾನಾ ತುಂಬ್ತೀನಿ. ಹ್ಞೂ ಹ್ಞೂ ಇಲ್ಲ ರೀಪ, ಬಟ್ಟೆ ತೊಳ್ಯಾಕತ್ಲರಿಪ್ಪ. ನಾನು ನೀರು ತುಂಬಿದೆ. ಅರ್ಶಿಯ ಓದ್ಕೊಳ್ಳೋದ, ಫ್ರೆಂಡ್ಸ್ ಬಂದಾರನ? ಹ್ಞೂ, ಓದ್ಕೋ ಬಾಮ್ಮ. ಹ್ಞೂ, ರೊಟ್ಟಿ ಮಾಡ್ಬೇಕ್ರಿ ಈಗ ನಾನು. ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಈ ಕಡೆ ಗ್ಯಾಸ್ ಖಾಲಿ ಆಯ್ತು. ನಾ ಮಾಡ್ದ ರೊಟ್ಟಿ ಈ ಕಡೆ ಬಿಡ್ರಿ, ಆದ್ರೆ ಎಲ್ಲ ಕಡೆ ಈ ಕಡೆ ನಾ ಬಿಡ್ತೀವಿ ಮಾಡೋದು. ಇಲ್ಲಿ ನೋಡಿ ಇವಾಗ ಪಾಲಕ್ ಹೆಚ್ಚಿದೆ ರೀ, ಪಲ್ಯ ಮಾಡೋಕೆ ತೊಳಿಬೇಕು ಅದನ್ನು. ಆಮೇಲೆ ಕಡೆ ಇದು ಸ್ವಲ್ಪ ತತ್ತಿ ಸಾರು ಮಾಡೋಕೆ ಉಳ್ಳಾಗಡ್ಡಿ, ಟೊಮೆಟೊನ, ಕೊತ್ತಂಬರಿ ಹೆಚ್ಕೊಂಡೆ ರೀ. ಮತ್ತು ಇಲ್ಲಿ ಮೆಣಸಿನ್ಕಾಯಿ, ಜವಾರಿ ಮೆಣಸಿನ್ಕಾಯಿ ಕರಿಯೋಕೆ ಜೀರಿಗೆ ಪುಡಿ, ಆಮೇಲೆ ಉಪ್ಪು ತುಂಬಿಟ್ಟೀನಿ ರೀ. ಈಗ ಅವ್ನು ಕರಿಬೇಕು ರೀ. ಇಟ್ಟು ನೋಡಿರಿ, ತುಂಬಿರಿ ಜವಾರಿ ಮೆಣಸಿನ್ಕಾಯಿ ರೀ. ಇಲ್ಲಿ ನೋಡಿರಿ ಇವಾಗ ನಮ್ಮ ಜವಾರಿ ಮೆಣಸಿನ್ಕಾಯಿ ಉಪ್ಪು ಹಚ್ಚಿ ಕರಿದೆ ನೋಡಿರಿ, ರೆಡಿ ಆದ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ತೊಗೊಂಬಿಡ್ತೀನಿ ರೀ. ನೆಕ್ಸ್ಟ್ ಪಾಲಕ್ ಪಲ್ಯ ಮಾಡ್ತೀನಿ ರೀ ಮತ್ತೆ.
ಮಮ್ಮಿ, ಅದು ಡ್ರೋನ್ ಪ್ರೈಸ್ ಎಷ್ಟು ರೀ ಎಷ್ಟು ರೀ ಅಂತಂದು ಕೇಳತ್ತಾರ ಎಲ್ಲರೂ.
ಹಾಂ, ಹೌದನಾ? ಹೌದು, ಮತ್ತು ನಾವು ಹೇಳಿಲ್ಲಲ್ಲಮ್ಮ ಅದ್ರೊಳಗೆ.
ಹ್ಞೂ.
ನೋಡ್ರಿಪ್ಪ, ಅದ್ರ ಬಗ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗಂತೂ ಏನು ಗೊತ್ತಿಲ್ಲ ರೀ. ನಮ್ಮ ಮೇಡಮ್ ಅವ್ರು ಏನಂತ ಹೇಳಿದ್ರು, ಹಿಂಗೆ ಅಂತಂದು ಹೇಳಿ ಕೇಳಿದಾಗ, ನಿಮ್ಗೆ ವಿಡಿಯೋ ಸಂಬಂಧ ಏನ್ರಿ ಬೇಕಂದ್ರೆ ಕೇಳ್ರಿ ಅಂತ ಹೇಳಿದಾಗ ನಾನು ಹೇಳಿದ್ದಂತೂ ಕರೆ ರೀ. ಆಮೇಲೆ ಕಡೆ ಅದು ಭಾಳ ಇದು ಮಾಡಿದಾಗ ನಾನು ಹೇಳಿದೆ ರೀ, ನಾನು ಸುಮ್ಮನೆ ಸೀರೆ ಗಿರಿ ಯಾರು ತೊಗೊಂಡ್ರೆ ಡೈಲಿ ಉಡಾಕ ಬರ್ತಿದ್ವು ಏನ್ರಿ? ಯಾಕಂತ ಹೇಳಿದ್ರೆ ಅದ್ರ ಬಗ್ಗೆ ನಮ್ಗೆ ಗೊತ್ತನೇ ಇಲ್ಲ, ಡ್ರೋನ್ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನಾನು ಡ್ರೋನ್ ಅಂತಂದು ಹೇಳ್ಬಿಟ್ರಿ. ನಮ್ಮ ಮನೆಯವ್ರದ್ದು ಇದನ್ನ ಫೋನ್ ತೊಗೊಂಬರಕ್ಕೆ ಹೋಗಿದ್ವಲ್ರಿ, ಅವಾಗ ಕೇಳಿದ್ವಿ ನಾವು. ಅವ್ರು ಹೇಳಿದ್ರು ನಮ್ಗೆ ರೀ, 2,500 ಹಿಂಗೆ 3,000 ರೂಪಾಯಿ ಮಟ ಬೀಳ್ತಾವ್ರಿ ಅಂತಂದು. ನಾನು ಇಷ್ಟು ಸಸ್ತ ಇರ್ತಾವ ಅಂತನ್ನೋದ್ರೊಳಗೆ ಅಂದ್ರೆ 3,000 ರೂಪಾಯಿ ಅಂತಂದು ನಾನು ಹೇಳಿದ್ದೆ ರೀ ಮೇಡಮ್ ಅವರಿಗೆ. ಹಂಗಂತಂದು ಅವ್ರು ಹಾಕಿದ್ರು, ನನಗೆ ಅಷ್ಟು ಹಾಕಿದ್ರಿ, 3,000 ರೂಪಾಯಿನ ಹಾಕಿದ್ರಿ ಅವರು. ಹೋಗಿ ಅಲ್ಲಿ ಕೇಳಿ ಮತ್ತೆ ಕಡಿಮೆ ಮಾಡೋ ಅನ್ನೋದ್ರಾಗ ಮತ್ತೆ 1,000 ರೂಪಾಯಿ ಕಡಿಮೆ ಆತ್ರಿ ಅದಕ್ಕೆ. 1,000 ರೂಪಾಯಿ ಕಡಿಮೆ ಮಾಡಿ 2,000 ರೂಪಾಯಿಗೆ ತೊಗೊಂಬಂದ್ವಿ ನಾವು ಅದನ್ನ. ತೊಗೊಂಬಂದ್ರ ಅದು ಏನು ಮ್ಯಾಗ ಹಾರವಲ್ತ್ರಿ, ಅದು ಮ್ಯಾಗ ಹೋಗಲ್ತ್ರಿ, ಅದು ನಡಕನ ಬೀಳಾಕೈತ್ರಿ ಅದು.
ಏ ಮ್ಯಾಗ ಹೊಂಟೈತಿ ಮಮ್ಮಿ.
ಎಲ್ಲಿ ಹೊಂಟೈತಿ ಬಿಡ ಇವ.
ಅಯ್ಯ, ಮ್ಯಾಗ ಹೊಂಟೈತಿ.
ಹಾಂ
ಅವ್ರಿಗೆ ಅವ್ರ ಆಸಿಫಗ ಕೆಳಗೆ ಇಳಿಸ್ಕೊಳ್ಳೋದು ಗೊತ್ತಾಗತ್ತಿಲ್ಲ.
ಹಾಂ, ಹೌದನ?
ಬರೀ ಬಡದ್ ಬಡದ್ ಬೀಳಾತೈತಿ ಮ್ಯಾಲಿನ ಥರ.
ನೀವೆಲ್ಲರೂ ಕಮೆಂಟ್ ಮಾಡಿದ್ರಿ, ನಿಮ್ಗೆ ಉಪಯೋಗ ಏನ್ರಿಪ್ಪ ಅದು, ನಿಮ್ಗೆ ಉಪಯೋಗ ಏನ್ರಿಪ್ಪ ಅಂತೇಂದು.
ಹ್ಞೂ.
ನಾನು ಮೊದ್ಲಾರ ಕಮ್ಮಿ ಇದನ್ನ ಮಾಡ್ಲಿಲ್ರಿಪ್ಪ, ಅದ್ರ ಬಗ್ಗೆ ಮೆಸೇಜಾರ ಕೊಡ್ಲಿಲ್ರಿ. ಎಲ್ಲರೂ ಹೇಳ್ತಿದ್ರಿ ಏನು ತೊಗೋಬೇಕು ಅಂತ ಹೇಳಂದ್ರಿ. ನಾನಾ ತಪ್ಪು ಕೆಲಸ ಮಾಡ್ಬಿಟ್ಟಿರಿಲ್ಲ. ಒಂದು ಮೈಕರ ಬರ್ತೈತ್ರಿ ನಮ್ಗೆ ಗಾಳಿ ಒಳಗೆ ಅದೆಲ್ಲರ ಹೋಗೋ ಮುಂದೆ ಮೈಕ್ ಅವು ಏನೋ ಇಂತೆಲ್ಲ ಹಾಕೊಂಡು ಮೈಕ್ ಅಂತಾರಲ್ರಿ, ಅಂಥದರ ಬರ್ತಿತ್ತೋ ಏನೋ ನನಗೆ.
ಇನ್ನೊಂದ್ಸಲ ಹ್ಞೂ.
ಏನು ಮಾಡ್ಬೇಕ್ರಿ, ಮಿಸ್ ಆಗ್ಬಿಡ್ತು. ಹೋಗ್ಲಿ, ಪರವಾಗಿಲ್ಲ. ಮತ್ತು ನಮ್ಮ ಮೇಡಮ್ ಅವ್ರಿಗೆ ಹೇಳಿದ ಪ್ರಕಾರ, ಮಾತು ಕೊಟ್ಟ ಪ್ರಕಾರ ನಾನು ತೊಗೊಂಬಂದಿರಿ. ಅವರು ಫುಲ್ ಖುಷಿಯಾಗಿದ್ರಿ. ಖುಷಿ ಆಯ್ತು ರೀ ಮೇಡಮ್ಮ, ನೀವು ನನಗೆ ದುಡ್ಡು ಹಾಕಿದ್ರಿ, ನಾವು ಹೋಗಿ ತೊಗೊಂಬಂದಿರಿ ಮತ್ತು ವಿಡಿಯೋನು ಚಂದ ಹೋತು. ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಇದನ್ನು ತೊಗೋಬೇಕಾಯ್ತಾ, ಇದನ್ನು ತೊಗೋಬೇಕಂತ ಎಲ್ಲರೂ ನನಗೆ ಕಮೆಂಟ್ ಮಾಡಿ ಹೇಳಿದ್ರಿ.
ಹ್ಞೂ.
ನನಗೆ ಖುಷಿ ಆಯಿತು. ನಾನು ತಪ್ಪು ಕೆಲಸ ಮಾಡಿದೆ, ಅದು ಮೊದಲು ಹಾಕಿ ಹೇಳಬೇಕಾಗಿತ್ತು ನಾನು ಎಲ್ಲರಿಗೂ. ಅಂದ್ರೆ ಹೇಳ್ತಿದ್ರು ನನಗೆ ಇದನ್ನು ತೊಗೋರಿ ಇದನ್ನು ತೊಗೋರಿ ಅಂತಂದು. ನಾನು ತಪ್ಪು ಮಾಡಿದೆ, ಇರಲಿ ಪರವಾಗಿಲ್ಲ. ಈಗ ಮತ್ತೆ ತೊಗೊಂಬಂದ್ವಿ. ಅಲ್ಲಿ ಎಷ್ಟು ಸಲ ಬಿತ್ತು, ಎಷ್ಟು ಸಲ ಎತ್ತು, ಅದು ಏನಾಗಿತ್ತು ಏನು ಗೊತ್ತನ ಆಗೋಲ್ತ್ರಿ ಅದು ಇನ್ನೂ ಮಟನ. ಅದು ಬರೀ ಇವ್ರು ಹಾರ್ಸೋದನ್ನ ಇಷ್ಟು ಇದು ಮಾಡಾಕತ್ತಾರ್ರಿ. ಇನ್ನು ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಕನೆಕ್ಟ್ ಮಾಡ್ಬೇಕಂತ್ರಿ. ಕನೆಕ್ಟ್ ಮಾಡಿ ಅದು ಏನು ಐತೋ ಏನೋ ಯಾರಿಗೆ ಗೊತ್ತ್ರಿಪ್ಪ. ನನಗಂತ ಅದ್ರ ಬಗ್ಗೆ ಏನು ಎಳ್ಳಷ್ಟು ಗೊತ್ತಾಗೋಲ್ತ್ರಿ. ಮತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಮಾರಿಪ್ಪ ಆಸಿಪ್ಪಗನ ಗೊತ್ತ್ರಿ ಅದ್ರ ಬಗ್ಗೆ. ಬರಾದೈತೇನದು ಇದ್ರೊಳಗೆ ಕನೆಕ್ಟ್ ಮಾಡಾಕಮ್ಮ?
ಕನೆಕ್ಟ್ ಮಾಡಕ್ಕೆ ಬರ್ತೈತಿ, ಆದ್ರೆ ಅದು ಕೆಳಗೆ ಇಳ್ಸೋದು ಆಪ್ರೇಟ್ ಮಾಡೋದು ಕರೆಕ್ಟಾಗಿ ಗೊತ್ತಾಗತ್ತಿಲ್ಲ. ಅದು ಈ ಕಡೆ ಹೊಡಿಸಿದ್ರೆ ಈ ಕಡೆ ಹೊಂಟೈತಿ, ಈ ಕಡೆ.
ಗೊತ್ತಾಗತ್ತಿಲ್ಲ ನಂದು. ಅಯ್ಯೋ, ಅವು 1.5 ಲಕ್ಷ ಲಕ್ಷ ಅದಾವಂತ್ರಿಪ್ಪ ಅವು, 50,000 ಹಿಂಗೆಲ್ಲ ಅದಾವಂತ್ರಿ. ನಾನು 2,000 ರೂಪಾಯಿ ಹಿಂಗೆ ಅದಾವನಂತ ನಾ ಮಾಡಿಲ್ಲ ಅಂತ್ರಿ.
1.5 ಲಕ್ಷದ ಭಾಳ ಇದು ಗ್ಯಾರಂಟಿದು ಹೇಳಿಲ್ಲ ಮಮ್ಮಿಯವರು.
ಇವ್ರು ಗ್ಯಾರಂಟಿ ಹೇಳಿಲ್ಲ ಬಿಡ. ಗ್ಯಾರಂಟಿ ಏನ್ರಿ ಅಂದ್ರೆ, ಏ ಗ್ಯಾರಂಟಿ ಗ್ಯಾರಂಟಿ ಏನಿಲ್ರಿ, ಗ್ಯಾರಂಟಿ ವಾರಂಟಿ ಏನಿಲ್ಲ ಅಂತ ಹೇಳ್ಕೊಟ್ಟನ್ರಿ ಅವ.
ಹ್ಞೂ. ಹ್ಞೂ.
ಹೋಗ್ಲಿ ಬಿಡ ಅಂತ ಅಂದ ಒಂದು ತೊಗೊಂಬಂದಿರಿ, ಮುಗೀತು. ಮತ್ತೆ ಏನು ಮಾಡ್ಬೇಕ್ರಿ? ಅದ ಒಂದು 2-3 ವಿಡಿಯೋ ಆದ ಒಂದು ಅದ್ರಾಗಿಂತ ಒಂದು ಸ್ವಲ್ಪ ಖುಷಿ ಅನಿಸ್ತೈತ್ರಿ ನಮಗೂ.
ಖುಷಿ ಆಕೈತಿ ಹೌದು.
ಹ್ಞೂ, ಹಾಗಾಗಿ ಹುಡುಗರು ಹೇಳಾಕತ್ತೀನಿ ನೋಡ್ರಪ್ಪ, ಅದನ್ನ ಏನು ಮಾಡ್ದೈತೆ ಮಾಡಿ ಒಂದು ಸ್ವಲ್ಪ ವಿಡಿಯೋರ ಮಾಡಂಗೆ ಆಗ್ಲಿ ಒಂದಿಟ್ಟು ಅಂತಂದು ಹೇಳಾಕತ್ತೀನಿ ರೀ. ನೋಡೋಣ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗಿ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಮತ್ತು ನಮ್ದು ಎಲ್ಲಾರ್ದು ಊಟ ಆತ್ರಿ. ಈಗ ಇವತ್ತು ನೀರು ಬಿಟ್ರಲ್ರಿ, ಇವತ್ತು ನೀರಿಂದು ಕೆಲಸ ಅದು ಇದು ಅಂತಂದ್ರೆ ಭಾಳ ಐತ್ರಿ ಇವತ್ತು ಕೆಲಸ. ಮತ್ತು ಅಂಗಡಿಗೆ ಹೋಗೋದ್ರಿ, ಸಾಮಾನು ತೊಗೊಂಬರ್ದು, ನಮ್ಮ ಮಾರಿಪ್ಪನ ಸಾಮಾನು ಅವೆಲ್ಲ ತೊಳೆಯೋದ್ರಿ ಮೀನದ್ದು, ಅದೆಲ್ಲ ಕೆಲಸ ಮುಗೀತು.
ನಂದು.
ಮತ್ತು ಊಟ ಮಾಡಿದ್ವಿ ನಾವು. ನಿಮ್ದು ಎಲ್ಲರದು ಊಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರ ನಮ್ಮ ಚಾನಲ್ಗೆ Subscribe ಮಾಡ್ಕೋರಿ. ಮತ್ತು ನಮ್ಮದು ಫೇಸ್ಬುಕ್ ಚಾನಲ್ ಐತ್ರಿ, ಅಲ್ಲಿನೂ ಹೋಗಿ ನೀವು arishiyanadafvlogs ಅಂತೇಳಿ ಹೊಡೆದ್ನಂದ್ರ ಅಲ್ಲೂ ನಮ್ಮ ಚಾನಲ್ ಓಪನ್ ಆಗತ್ರಿ. ಅಲ್ಲಿ ನಮಗೆ ಫಾಲೋ ಮಾಡಿ ಫ್ರೆಂಡ್ಸ. ಮತ್ತು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ arishiyanadaf ಅಂತಾನ ಐತ್ರಿ, ಅಲ್ಲೂ ನಮ್ಗೆ ಫಾಲೋ ಮಾಡಿ ಫ್ರೆಂಡ್ಸ. ಮತ್ತು ಅವನ್ನೆಲ್ಲ ಯಾರು ನೋಡಾಕತ್ತೀರಿ, ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ, ನಮಗೆ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.